Hello, hi, welcome to Supritha Manjunath vlogs. Hi viewers, ಇವತ್ತು ನಾವು ರ್ಯಾಂಡಮ್ಲಿ ಶಾಪಿಂಗ್ ಹೋಗಬೇಕಾದ್ರೆ ನಮಗೆ ಒಂದು ಬೋರ್ಡ್ ಕಾಣಿಸ್ತು. ಓಕೆ, ಹುಳುಕಲ್ಲಿಗೆ ಔಷಧಿ ಕೊಡ್ತೀವಿ ಅಂಥೇಳಿ ಬೋರ್ಡಲ್ಲಿತ್ತು. ಓಕೆ, ನೋಡೇ ಬಿಡೋಣ ಅಂಥೇಳಿ ಅಲ್ಲೇ ಗಾಡಿ ಪಾರ್ಕ್ ಮಾಡಿ ಹೋದ್ವಿ. ಅಲ್ಲಿ ನೋಡಿದ್ರೆ ಒಂದು ಪೈಪಲ್ಲಿ ಅವ್ರು ಕೊಡೋ ಅಂಥದ್ದನ್ನು ಹೊಗೆ ಮೂಲಕ ಬಾಯಲ್ಲಿ ಎಳ್ಕೋಬೇಕು ಅಷ್ಟೇ. ಇದನ್ನೆಲ್ಲ ಸ್ಟಾರ್ಟಿಂಗ್ಲಿ ನೋಡಿದ ತಕ್ಷಣ ನಮಗೂ ನಿಜನಾ, ನಂಬೋದಾ ಇಲ್ವಾ, ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ, ತುಂಬಾ ಡೌಟ್ಸ್ ಇತ್ತು. ಆಮೇಲೆ ನೋಡೇ ಬಿಡೋಣ, ಒಬ್ಬರು ಅಂಕಲು ಅವ್ರ ಮೊಮ್ಮಗಂಗೆ ಉಳುಕಲ್ಲಿಗೆ ಇದೇ ಥರನೇ ಔಷಧಿ ಕೊಡಿಸ್ಕೊಂಡು ಹೋಗಿದ್ರು.
ಅದು ಒಳಗೆ ತಗೋಬೇಕಾ ಸರ್, ಏನು ಮಾಡಬೇಕು?
ಈಗ ಅವ್ನು ರಿಕವರ್ ಆಗಿದ್ದಾನೆ.
ಬಾಯಿ ಮಟ್ಟಿಗೆ
ಸೊ ಹಾಗಾಗಿ ಇವರಿಗೆ ನಿನ್ನೆಯಿಂದ ತುಂಬ
ಬಾಯಿ ಮಟ್ಟಿಗೆ, ಗಂಟ್ಲೇನು ಬೇಡ, ಬಾಯಿ ಮಟ್ಟಿಗೆ ತಗೊಂಡು ತಗೊಂಡು ಬಿಡೋದು.
ಮತ್ತೆ ವಾಪಸ್
ಪೇಯ್ನ್ ಇದೆ, ನಾನು ಸಹ ತಗೊಳ್ಳೋಣ ಅಂಥೇಳಿ ಅವರಿಗೆ
ಹಾಂ, ಬಿಡ್ತದೆ ಹಾಗೆ.
ಅದು ಎಲ್ಲ ಕಡೆಗೆ ಹೋಗಿ ಸ್ಪ್ರೆಡ್ ಆದ ತಕ್ಷಣನೇ
ರಿಸಲ್ಟ್ ಬಂದಿರೋದ್ರಿಂದ ಓಕೆ
ಹಾಂ,
ಅದು ಎಲ್ಲೇ ಇದ್ರೂ ಹೊರಗಡೆ ಬಂದ್ಬಿಡುತ್ತೆ.
ತಗೊಳ್ಳೋಣ ಅಂತೇಳಿ ಅವರು ಬಂದಿದ್ದರು. ಸೊ ಅವರೇ ನಮಗೆ ಹೇಳಿದ್ದು ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಇಲ್ಲಿ,
ಎಲ್ಲಿ ಹೊರಗಡೆ ಬರ್ತದೆ ಕಾಣಲ್ಲ.
ಇಲ್ಲಿದೆ ತೂತ ಬರ್ತಾ ಇದೆ.
ನೀವು ಬೇಕಾದ್ರೆ ಲೈವಾಗಿ ನೋಡಿ.
ಅಲ್ಲಲ್ಲ,
ಹ್ಞೂ,
ಇಲ್ಲಿ ಇವರು
ಹುಳಗಳು
ಹಾಂ ಹಾಂ,
ಕೊಡೋ ಅಂಥದ್ದು ಬರೀ ಏನಿಲ್ಲ, ಆಯುರ್ವೇದಿಕ್ಕು ಏನೋ ಬೀಜಗಳನ್ನ ಹಾಕಿ ಅದನ್ನು ಹೊಗೆ ಮೂಲಕ ಬಾಯಲ್ಲಿ ಫುಲ್ ತಗೋಬೇಕು, ಎಳ್ಕೋಬೇಕು.
ಜಾಗ ಮಾಡ್ಕೊಂಡಿರುತ್ತೆ. ತಾಯಿ ತಾಯಿ ಹೇಳ್ಕೊಂಡು ಬಾಯಲ್ಲಿ ಇಟ್ಕೊಂಡು
ಆಮೇಲೆ ಕೊನೆಯಲ್ಲಿ ಅವರೊಂದು ತಟ್ಟೆಗೆ ನೀರು ಹಾಕಿ ಇಟ್ಟಿದ್ದಾರೆ ಅಷ್ಟೇ. ಓಕೆ, ಫೈನಲಿ ಹುಳಗಳೆಲ್ಲ ವೈಟ್ ಕಲರಲ್ಲಿ
ಇದು ಬಿಟ್ಟರೆ ನಿಮ್ ಬೇರೆ ಔಷಧಿ ಏನಿಲ್ಲ.
ಅದು ಗೊತ್ತಿಲ್ಲ ನಮಗೆ, ಇದೂ ನಾವು ನೋಡಿದ್ದೆ.
ಬರುತ್ತೆ ಅಂತ ಹೇಳಿದ್ರು. ನಮಗೂ ತುಂಬ ಕ್ಯೂರಿಯಾಸಿಟಿ ಇದ್ದಿದ್ದರಿಂದ ನೋಡೋಣ,
ಕೀಳ್ಸೋದ್
ಏನಿಲ್ಲ ಹಂಗಾರೆ ಅಲ್ಲಿ
ಈಗ ಪಾಪುಗೂ
ಬಿಟ್ರೆ ಏನು ಗೊತ್ತಿಲ್ಲ ನಮಗೆ.
ಕೇಳಿಸ್ಬೇಕಷ್ಟೆ, ಅಲ್ಲಿ ತೆಗಿಸ್ಬೇಕು.
ಉಳ್ಕಲ್ಲಾಗಿದೆ, ನಮಗೆ ಮನೇಲಿ ಎಲ್ರಿಗೂ ಉಳ್ಕಲ್ಲಂತೂ ಇದ್ದೇ ಇದೆ.
ಇದು ಬಿಟ್ರೆ
ಹ್ಞೂ,
ಸೊ
ಅಲ್ಲಿ ತೆಗಿಸ್ಬೇಕು.
ನಾವೆಲ್ಲೂ ನೋಡಿಲ್ಲ ಸರ್, ಇದು ಔಷಧಿ ಕೊಡ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ.
ಇದರಿಂದ ಎಲ್ರಿಗೂ ಎಲ್ಪ್ ಆಗುತ್ತೆ. ನಾವು ಲೈವಾಗಿ ನೋಡಿಬಿಟ್ಟು
ಇದು ಮಾಡಿದ್ರೆ
ಆಯುರ್ವೇದಿಕ್ ಇದೆ ಅಂತೆಲ್ಲ ಗೊತ್ತಿಲ್ಲ.
ಮನೆಗೆ ಹೋಗಿ ಹೇಳೋಣ, ಎಲ್ರೂ ಕರ್ಕೊಬರೋಣ
ಹ್ಞೂ,
ನಿಮಗೆ ಚಿಕ್ಕಮಗಳೂರಾಗ ಇದ್ರೆ ನಮಗೆ ಗೊತ್ತಿಲ್ಲ, ಇಲ್ಲೇ ಬರ್ತೀವಿ.
ಅಂತ ಅಂದ್ಕೊಂಡು ಫಸ್ಟು ಇವರು ಏನು ಪ್ರೋಸೆಸ್ ಮಾಡ್ತಾರೆ, ಏನು ನಿಜವಾಗ್ಲೂ ಬರುತ್ತಾ
ಹಾಂ, ಈಗ ನೋಡಿ, ನಾವು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ವಾ, ಬ್ಯಾನರ್ ನೋಡಿ ಗೊತ್ತಾಯ್ತು.
ನೋಡ್ದೆ ಇಲ್ಲಿ ಹೋಗ್ಬೇಕಂತ ಅನ್ಕೊಂಡು ಸುಮ್ನೆ ವಾಪಸ್ ಹೋದೆ.
ಇಲ್ವಾ, ಎಲ್ಲದೊಂದು ಕ್ಲಾರಿಟಿ ಸಿಗಲಿ ಅಂಥೇಳಿ ನೋಡೋಣ ಅಂಥೇಳಿ
ಹಾಂ, ಇವಾಗಲೇ ನೋಡಿದ್ ನಾವು. ಹ್ಞೂ
ಇದು ಹೋದ್ರೆ ಪರ್ಮನೆಂಟ್ ಆಗಿ ಹೋಗ್ಬಿಡುತ್ತೆ, ಮತ್ತೆ ನಿಮಗೆ ಬರಲ್ಲ.
ನಾವು ಅಲ್ಲೇ ನಿಂತ್ಕೊಂಡ್ವಿ. ಅವರು ಆ ಬಿಸಿ ಇರೋ ಕಬ್ಬಿಣದ ಮೂಲಕ ಏನೋ ಬೀಜಗಳು ಹಾಕ್ತಾರೆ, ಅದ್ರ ಮೂಲಕ ಅದು ಹೊಗೆ ಸ್ಪ್ರೆಡ್ ಆಗುತ್ತೆ.
ಹ್ಞೂ
ಆ ಕಡೆ ಇನ್ನೊಂದು ಹೋಲಲ್ಲಿ ಪೈಪಲ್ಲಿ ಅವರು ಬಾಯಲ್ಲಿ ಎಳ್ಕೋಬೇಕು ಆ
ನಿಮ್ದು ಇದೇ ಊರಾ?
ನಮ್ದು ಬೇರೆ ಅಪ್ ಅಂಡ್ ಡೌನ್,
ಹೊಗೆನ. ಫುಲ್ ಹಲ್ಲು, ಆ ಹಲ್ಲಲ್ಲಿರೋ ರೂಟ್ಸು ಎಲ್ಲ ಫುಲ್ಲು
ಬೇಲೂರು.
ಅಪ್ ಅಂಡ್ ಡೌನ್ ಮಾಡಿ
spread ಆಗಬೇಕಂತೆ. ಅವಾಗ ಸ್ಪ್ರೆಡ್ ಆಗಿ ಆಗಿ ಆದಾಗ ಒಳಗೆ ಎಳ್ಕೊಳ್ಳೋದು ಬಿಡೋದು, ಒಳಗೆ
ಹಲ್ಮುಡಿ ಅಂತ,
ಹ್ಞೂ ಹ್ಞೂ,
ಹಲ್ಮುಡಿ ಶಾಸನ
ಎಳ್ಕೊಳ್ಳೋದು ಬಿಡೋದು, ಈ ಥರ ಮಾಡಿದಾಗ ಆ ಹೊಗೆ ಮೂಲಕ ಅದೇನಿದೆ ನಮ್ಮ ಹಲ್ಲಲ್ಲಿರುವಂತಹ ಹುಳಗಳು ಬರುತ್ತಂತೆ.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಹೋಗ್ಬೇಡಿ. ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ಇರ್ತೀರಾ ಸರ್?
ನಿಜವಾಗ್ಲೂ ಹಲ್ಲಲ್ಲೆಲ್ಲ ಹುಳಗಳು ಇರುತ್ತಾ, ಅದು ನಮಗೂ
11 ಗಂಟೆಯಿಂದ 6 ಗಂಟೆ.
11 ಗಂಟೆಯಿಂದ 6 ಗಂಟೆ.
ಕಾಣೋ ಥರ ಎಲ್ಲ ಬೀಳುತ್ತಾ, ಇದು ನಮ್ಮ ತಲೇಲಿ ತುಂಬ
ನಿಮ್ದು ತಂದೆ ಕಾಲದಿಂದನಾ ಅನ್ಸುತ್ತೆ.
ಇದು ಪರಂಪರೆಯಾಗಿ
ಕ್ವಶನ್ಸ್ ಓಡ್ತಾ ಇತ್ತು.
ಹ್ಞೂ ಹ್ಞೂ
ನೋಡೋಣ. ಆಮೇಲೆ ಅಲ್ಲಿರುವಂಥವ್ರು
ಪರಂಪರೆ.
ಹ್ಞೂ
ಇಲ್ಲ, ನಾವು ಇಲ್ಲಿನವರೇ, ಅಂದರೆ ಇದು ಪ್ಲೇಸ್ ಬಂದ್ಬಿಟ್ಟು ಚಿಕ್ಕಮಂಗ್ಳೂರಲ್ಲಿರೋದು, ಚಿಕ್ಕಮಗಳೂರು ನಿಯರಲ್ಲಿರೋರಿಗೆ
ಸರ್, ಒಂದೇ ಟೈಮಾ ಮತ್ತೆ ಏನಾರು ಮತ್ತೆ ಮತ್ತೆ ಬರಬೇಕಾ?
ಇದು 2 ಸರಿ ತಗೋಬೋದು.
ತುಂಬಾ ಹೆಲ್ಪ್ ಆಗುತ್ತೆ.
ಅಂದರೆ ಒಂದೇ ದಿನಾನಾ ಇನ್ನೊಂದು
ಅಲ್ಲೇ ಜೈನ್ ಟೆಂಪಲ್
ಇಲ್ಲ ಇಲ್ಲ ಇಲ್ಲ, 5 ದಿವಸ
ದಿನ?
ಆಪೋಸಿಟೇ ಬರುತ್ತೆ, ನಿಮ್ಗೆ ಈಸಿಯಾಗಿ
ಗ್ಯಾಪ್ ಇರುತ್ತೆ.
ಮಕ್ಳಿಗೂ ಹಂಗೇನಾ?
ಲೊಕೇಶನ್ ಸಹ ನೀವು ಹುಡುಕ್ಬೋದು.
ಇಲ್ಲ ಇಲ್ಲ, ಮಕ್ಕಳಿಗೆಲ್ಲ ಒಂದೇ ದಿವಸ
ಕಿವಿಗೆ ಸರಿ ಹಾಕ್ಬಿಡ್ತೀರಾ?
ಅವರು ಹೇಳಿದ್ರು ಇಲ್ಲ, ನಾವು ಇದು
ಈಗ ಇವನು 5 ವರ್ಷ ಪಾಪುಗಾದ್ರೆ.
ಈಗ ಬಾಯಿಗೆ ಹಾಕೋದು ಅದು ಅವನಿಗೆ ಅವ್ರು ತಗೋಬೇಕಲ್ಲ ಹಿಂಗೆ.
ಪುರಾತನವಾಗಿ ನಾವು ಹಿಂದಿನ ಕಾಲದಿಂದ ಇದು ನಮಗೆ ಬಂದಿರೋಂಥ ವಿದ್ಯೆ
ಕಿವಿಗೆ ಹಾಕೋದು.
5 ವರ್ಷದವನಿಗೆ <laughs> ಅದು ಹೆಂಗೆ ಕಿವಿಗೂ ಅಲ್ಲಿಗೂ ಲಿಂಕ?
ಇದು. ಸೊ ತುಂಬ ಜನ ನನ್ನ ಹತ್ರ ಬರ್ತಾರೆ, ಎಲ್ರಿಗೂ ಕ್ಯೂರ್ ಆಗಿದೆ.
ಹಾ,
ಹೌದಾ?
ಒಂದು ಸರಿ ಬಂದು ಹೋಗಿಬಿಟ್ರೆ
ಓಕೆ, ನರ ಎಲ್ಲ ಹೌದು ಹೌದು,
ಇದೆಲ್ಲ ಕಲೆಕ್ಷನ್
ಅವ್ರಿಗೆ ತುಂಬ ಜನ
ಬಟ್ ಅದು
ಇರುತ್ತೆ.
ಕಂಪ್ಲೇಂಟ್ಸ್ಗಳನ್ನ
ಹ್ಮ್
ನಿಮಗೆ ಅಲ್ಲಿ ನೋವು ಬಂದ್ರೆ ಇಲ್ಲಿ ನೋಡಿ, ಇಲ್ಲಿಂದಲೂ ಎಳೆಯುತ್ತೆ.
ಕ್ಯೂರ್ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ.
ಹ್ಮ್ ಹೌದು, ನರ ಫುಲ್ ಇಲ್ಲಿಂದ ಹಿಡಿದು ಫುಲ್ ಜಾ ಎಲ್ಲ ನೋವಾಗುತ್ತೆ.
ಜಸ್ಟ್ ಇವ್ರು ಇದಕ್ಕೆ 300 rupees per head charge ಮಾಡ್ತಾರಂತೆ.
ಹೌದು ಹೌದು.
ಮೊನ್ನೆ ಸಿಟಿ ರವಿ ಅಣ್ಣನ ಮಕ್ಕಳಿಗೆ
ನೋಡೋಣ, ಅವರು ನಮಗೆ ಇದ್ರ ಆಯುರ್ವೇದ
ಹ್ಮ್
2 ಜನ ಮಕ್ಕಳು.
ಕಡೆಯಿಂದ ಲೈಸೆನ್ಸ್ ಎಲ್ಲ ಇದೆ, ಎಲ್ಲ ಅದ್ರ ಬಗ್ಗೆ ಎಲ್ಲ
ಹ್ಮ್
ಈಗ 2.5 ವರ್ಷ ಆಯ್ತು ಅವ್ರಿಗೆ
ಮಾತಾಡಿದ್ರು. ನಮಗೂ
ಹ್ಮ್
ಔಷಧಿ ಹಾಕಿ.
ನೋಡೋಣ ಇರ್ಬೋದಾ,
ಹ್ಮ್
ಅವ್ರ ಹಂಗೆ ಸುಮ್ಮನೆ ಬಂದು ಮಾತಾಡ್ಸ್ಕೊಂಡು ಹೋದ್ರು, ಕರ್ಕೊಬಂದು ಮಕ್ಕಳ.
ನಾವು ಪೂರ್ತಿಯಾಗಿ ಆ ಪ್ರೋಸೆಸ್ ಮುಗಿಯೋವರೆಗೂ ಅಲ್ಲೇ ಇದ್ದು
ಹ್ಮ್ ಹ್ಮ್
ಇದುವರೆಗೂ ಬಂದಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ವರ್ಕೌಟ್ ಆಯಿತು ಅಂತೇಳಿ ಸ್ವಲ್ಪ ಕೂರ್ಸ್ಕೊಂಡು ಮಾತಾಡ್ಸು.
ವೆಯ್ಟ್ ಮಾಡಿದ್ವಿ. ನಾವು ಆ್ಯಕ್ಚುಲಿ ಉಳ್ಕಲ್ಗೆ ಈ ಥರ ಎಲ್ಲ ಮೆಡಿಸಿನ್ಸ್ ತಗೊಂಡಿರೋದು ತುಂಬ ಕಮ್ಮಿ, ಆಯುರ್ವೇದಿಕ್ ಅಂತೂ ನಾವು ಕೇಳಿರೋದು ತುಂಬ ಕಮ್ಮಿ.
ಹ್ಮ್. ಅಲ್ಲ, ಮೋಕ್ಷಿತ ಕರ್ಕೊಂಬಂದು ಫಸ್ಟ್ ಹಾಕ್ಸೋಣ. ಮೋಕ್ಷಿತಗೆಲ್ಲ ಕ್ಯೂರ್ ಆಯ್ತು ಅಂದ್ರೆ ನೋಡೋಣ, ಒಂದ್ ತಿಂಗಳು 2 ತಿಂಗಳು ಬಿಟ್ಟು ಅವನಿಗೆ ಕರ್ಕೊಂಬಂದು ಹಾಕ್ಸ್ತೀನಿ.
ನಾವು ಯಾವಾಗಲೂ ಹಲ್ಲು ನೋವು ಬಂತು, ಸ್ವಲ್ಪ ಹಲ್ಲೇನಾದರೂ ತುಂಬ ಪೇಯ್ನ್ ಆಯಿತು, ಊದ್ಕೊಳ್ಳೋದು, ಸ್ವೆಲ್ಲಿಂಗ್ ಏನಾದರೂ
ಯಾಕಂದ್ರೆ ಅವನಿಗೆ ಈಗ ಆಲ್ರೆಡಿ ಸಖತ್ ನೋವು ಅಂತ ಏನು ತಿಂತಾ ಇಲ್ಲ ಅವನು.
ಪರಂಪರೆಗೆ ಬಂದಿರೋದು
ಬಂತು ಅಂದರೆ ಟ್ಯಾಬ್ಲೆಟ್ಸ್ ತೊಗೊಂಡು ನುಂಗೋದು,
ಹ್ಮ್ ಹ್ಮ್.
ಇದಿದ್ರೆ ಮಾತ್ರ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ
ಇಲ್ಲ ಡೈರೆಕ್ಟ್ ಡೆಂಟಲ್ ಕ್ಲಿನಿಕ್ಕಿಗೆ
ಓ
ಮಾಡಕ್ ಬರಲ್ಲ.
ಹೋಗೋದು, ರೂಟ್ ಕೆನಲ್ ಮಾಡೋದಾ, ಏನು ಸಿಮೆಂಟ್ ಹಾಕ್ಸೋದಾ, ಇದ್ರ ಬಗ್ಗೆ ಬರೀ ಇದು ಮಾಡ್ತೀವಿ.
ಹೌದಾ, ಇವ್ರದ್ದು ಇದಿದೆ ಪಾರಂಪರಿಕ ವೈದ್ಯ ಪರಿಷತ್.
ನೋಡಿ, ಅವರು ಅವ್ರ licence ಸಹ ತೋರಿಸಿದ್ರು.
ಲೈಸೆನ್ಸ್ ತಗೊಳಲ್ವಾ, ID card.
ನಮ್ಮದು ಅಪ್ರೂವ್ಡ್ ಲೈಸೆನ್ಸ್ ಸಹ ಇದೆ. ನಾನು ಬೇರೆ ಕಡೆಯಿಂದ ಬಂದು
ಇಲ್ಲ ಹೋರಿ ಕಟ್ಟೆ ಅದ್ರಲ್ಲಿ ಯೋಚನೆ ಬೇಡ, ಕಟ್ಟೆಗೆ
ಹ್ಮ್.
ಇಲ್ಲಿ ಶಾಪ್ ಮಾಡಿಕೊಂಡು ಇಲ್ಲಿ ಸರ್ವಿಸ್ ಕೊಡ್ತಾ ಇರೋದು.
ಹೋಗುತ್ತೆ.
ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರ್ತೀನಿ.
ನೀವು ನಂಬಲ್ಲ ನಾವ್ ಹೇಳಿದ್ರೆ, ಡಾಕ್ಟರ್ಗಳೇ ಬರ್ತಾರೆ,
ಸೊ ಯಾರು ಬೇಕಾದರೂ ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ರು.
ಅಲ್ಲಿನ ಡಾಕ್ಟ್ರೇ ಬಂದು ಈ ತರ ಔಷಧಿ ಹಾಕ್ತಾರೆ.
ಬೇಕಿದ್ದರೆ ಕಮೆಂಟ್ ಮಾಡಿ, ಅವ್ರ ನಂಬರ್ ಸಹ ನಾನು ನಿಮಗೆ ಹಾಕ್ತೀನಿ.
ಸುಮ್ಮನೆ ಹಾಸ್ಪಿಟ್ಲ್ ಕ್ಲೋಸ್ ಮಾಡಿ ಸರ್, ಇಲ್ಲಿಗೆ ಬನ್ನಿ ಅಂತ.
ಸೊ ಇದು ಅಪ್ರಾಕ್ಸಿಮೇಟ್ಲಿ ಒಂದು ಒಬ್ಬರಿಗೆ 20 to
ದಾವಣಗೆರೆಯಿಂದ ಒಬ್ರು, ಚಿತ್ರದುರ್ಗದಿಂದ ಒಬ್ರು, ಇಬ್ರು ಲೇಡಿ
hmm
30 minutes process ಹಿಡಿಯುತ್ತೆ.
ಔಷಧಿ ಎಲ್ಲ ಮಾಡಾಯ್ತು.
ಹ್ಮ್
ಹಾಗಾಗಿ ತುಂಬ ಹೊಗೆ
ಸರ್ ನೀವು ಹೇಳಿದ್ರೆ ಬೇಜಾರು ಮಾಡ್ಕೊಂತೀರಿ ಅಂದ್ರು.
ಹ್ಮ್
ಯಾಕೆ ಸರ್, ಯಾಕೆ ಬೇಜಾರು ಯಾಕೆ ಮಾಡ್ಕೊಳ್ಳೋಣ ಹೇಳಿ.
ತಗೊಳ್ಳೋದ್ರಿಂದ ಅಂಕಲ್ಗೂ
ಹ್ಮ್.
ಇವರು ಕರೆಕ್ಟಾಗಿ ಅಲ್ಲಿನ ಡಾಕ್ಟ್ರೇ ಇವರು
ಕಂಟಿನ್ಯೂಸ್ ಆಗಿ ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಅವರು ಅದ್ರ ಬಗ್ಗೆ ಎಲ್ಲ
ಸದ್ಯ ಅವ್ರು ಹೇಳಿದಾರಲ್ಲ ನಿಮ್ಮ ಹತ್ರ.
ಮೆಡಿಸಿನ್ ವರ್ಕ್ ಆಗಲಿಲ್ಲ ನೋಡಿ, ನಿಮ್ಮಲ್ಲಿ ವರ್ಕ್ ಆಗುತ್ತೆ ಈಗ ಅಂತೇಳಿ ಕರ್ಕೊಬಂದು
ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಈ ಕಾಲದಲ್ಲಿ ಎಲ್ಲರೂ ಇಂಗ್ಲೀಷ್ ಮೆಡಿಸಿನ್ ಅಂಥೇಳಿ ಹಾಸ್ಪಿಟಲ್ಗೆ ಹೋಗೋರೇ ಜಾಸ್ತಿ.
ಹ್ಮ್
ಇಬ್ರು.
ಹ್ಮ್
ಆಯುರ್ವೇದಿಕ್ ಮೇಲೆ ತುಂಬಾ ನಂಬಿಕೆ ಕಳ್ಕೊಬಿಟ್ಟಿದ್ದಾರೆ.
ಏನ್ ಮಾಡಕ್ಕಾಗತ್ತೆ ಸರ್, ಅದು ಇಂಗ್ಲಿಷ್ ಮೆಡಿಸಿನ್ಗೆ ಸಿಕ್ಕಲ್ಲ.
ಈಸಿಯಾಗಿ ಆಗುತ್ತೆ, ಏನು 300 ರೂಪಾಯಿ ಅಲ್ವಾ, ಹಾಸ್ಪಿಟಲ್ಗೆ ನೀವು
ಹ್ಮ್.
ಆದ್ರೆ ಇದು ಹಿಂದಿನಿಂದ ಪಾರಂಪರಿಕವಾಗಿ ಬಂದಿರೋದು.
ಎಂಟ್ರೆನ್ಸ್ ಕನ್ಸಲ್ಟೆನ್ಸಿ ಫೀಸ್ ಅಂದ್ರೇ 300 ಕೊಡಬೇಕು. ಇಲ್ಲಿ ನಿಮಗೆ ಪರ್ಮನೆಂಟ್ಲಿ ಕ್ಯೂರ್ ಆಗುತ್ತೆ, ಯಾವುದೇ ಥರ ಹಲ್ಲು ಕೀಳೋದಿರಲ್ಲ, ಆಪ್ರೇಷನ್
ಮಕ್ಳಿಗೆ ಸ್ವೀಟ್ ತಿನ್ನಿಸ್ಬೇಡಿ ಏನ್ರಿ ಹಿಂಗಾಗ್ಬಿಟ್ಟಿದೆ ಅಂತಾರೆ.
ಮತ್ತೆ ಕೇಳ್ತಾರೆ ನಮ್ಮನ್ನ,
ಮಾಡೋದಿರಲ್ಲ,
ಹ್ಮ್.
ಏನಾರು ಸ್ಮೋಕ್ ಮಾಡ್ತೀರಾ
ಯಾವುದೇ ಥರ ಪೇಯ್ನ್ ಆಗಲ್ಲ. ಜಸ್ಟು ಹೊಗೆನ ಒಳಗಡೆ ಎಳ್ಕೊಡೋದು ಬಿಡೋದು, ಇದು ಈಸಿ
ಹಾ ಹೌದು. ಹ್ಮ್
ಮತ್ತೆ ಬೀಡಿ
ಪ್ರೋಸೆಸ್ಸೇ ಅಲ್ವಾ.
ಹ್ಮ್
ನಮಗೂ ಒಂದು ಸರಿ ಅನ್ನಿಸ್ತು, ಹೌದಲ್ವಾ,
ಸಿಗರೇಟ್?
ಹ್ಮ್.
ಇಷ್ಟು ಈಸಿಯಾಗಿ ಉಳ್ಕಲ್ಲಿರೋ ಪೇಯ್ನೆಲ್ಲ ಪರ್ಮನೆಂಟಾಗಿ ರಿಮೂವ್ ಮಾಡ್ಕೋಬೋದಾ,
ಸಾಯಂಕಾಲ ಹೋದ್ರೆ ಬಾರಂದ್ರೆ ಅವ್ರದೇ ಆಗಿರುತ್ತೆ.
ಹೌದು, ಡಾಕ್ಟರ್ಗಳೇ ಹೇಳ್ತೀವಿ.
ಓಕೆ ಇವು ಅಂಕಲ್ದು ಫೈನಲ್ ರಿಸಲ್ಟ್ ನೋಡೇ ಬಿಡೋಣ ಅಂಥೇಳಿ ತುಂಬ ಹೊತ್ತು ವೆಯ್ಟ್ ಮಾಡ್ಕೊಂಡು
ಸಿಗರೇಟು ಎಣ್ಣೆ ನೋಡ್ತಾರೆ ಅವ್ರದ್ದ,
ಹ್ಮ್.
ಅಲ್ಲೇ ಇದ್ವಿ.
ಅವರಷ್ಟು ಯಾರು ಮಾಡಲ್ಲ.
ಆಮೇಲೆ ಫೈನಲಿ
ಹೌದು.
ಹಾ.
ಅವರು ಒಂದು 3 ಸಾರಿ ಆ ಥರ ಅಲ್ಲಿ ಅವ್ರ ಹತ್ರ ಇರೋ ಬೀಜನ ಆ ಕಬ್ಬಿಣದ ಮೂಲಕ ಆ ಮಡಿಕೆ ಒಳಗಡೆ ಹಾಕ್ತಾರೆ. 3 ಸಾರಿ ಆದಮೇಲೆ ಫೈನಲಾಗಿ ಅವರು ಏನು ತಟ್ಟೆಗೆ ನೀರು ಹಾಕಿಟ್ಟಿರ್ತಾರೆ, ಆ ಬೀಜಗಳು ಹಾಗೆ ಇರುತ್ತೆ, ಬ್ಲ್ಯಾಕ್ ಕಲರ್ ಬೀಜಗಳು ಹಾಗೆ ಇರುತ್ತೆ.
ನಮ್ಮ ಕೆಲಸ ಮುಗಿದ್ವು. ಮಕ್ಳಿಗೆ ಮೋಕ್ಷಿಗೆಲ್ಲ ಸರಿ ಆಯ್ತು ಹಲ್ಲು ನೋವು ಅಂದರೆ ಇಳ್ಸೋಕೆ
ಅದ್ರ ಜೊತೆ ಹುಳಗಳು ವೈಟ್ ಕಲರಲ್ಲಿ
ಮಾರೋಡಿ
ಹೋಗ್ಬಾರ್ದಿತ್ತು
ಇರುತ್ತೆ ಅಂತಂದರು.
ಮಕ್ಕಳೆಲ್ಲ
ಬುಜ್ಜು.
ನಾವು ತುಂಬ ಕ್ಯೂರಿಯಾಸಿಟಿಯಿಂದ, ಓ ಎಷ್ಟೊತ್ತಿಗೆ ಮುಗಿಯುತ್ತೋ ನೋಡೋಣ, ಕಾಯೋಣ ಅಂತೇಳಿ.
ಪೂರ್ತಿ ಕಟ್ಬಿಡ್ತಾರೆ. ಉಳ್ಕಲ್ ಆಯ್ತು ಅಂದ್ಬಿಡ್ಲಿ, ಕರ್ಕೊಂಬಂದ್ರು ಹಾಕ್ಸ್ಕೊಂಡ್ರು ಕರ್ಕೊಂಡು ಹೋದ್ರು.
ನಮಗೆ ಮೇಯ್ನಾಗಿ ನಮಗಿಂತ ನಮ್ಮ ಮಕ್ಳುಗಳಿಗೆ, ನನ್ನ ಕಸಿನ್ ಸಿಸ್ಟರ್ ಮಗನಿಗೆ ಮತ್ತು ನನ್ನ ಮಗನಿಗೆ, ನನ್ನ ತಂಗಿ ಮಕ್ಕಳಿಗೆ, ಅವ್ರಿಗೆಲ್ರಿಗೂ ಚಾಕ್ಲೇಟ್ ತಿಂದು ತಿಂದು ಎಲ್ರಿಗೂ ಉಳ್ಕಲ್ ಆಲ್ಮೋಸ್ಟ್ 3-4 ಉಳ್ಕಲ್ಗಳು ಆಗೋಗಿತ್ತು.
ನೋಡಿ, ನಮ್ಗೆ ಯಾರು ಗೊತ್ತಿಲ್ಲ ನಮಗೆ. ಅಲ್ಲ, ನಾವು ಇದು ನೋಡಿ ಇಳಿಸಿದ್ದಲ್ಲ, ಏನಾರೇ ಇಲ್ಲ.
ನನ್ನ ಮಗಂಗೂ ಜಾಸ್ತಿನೇ ಆಗೋಗಿತ್ತು.
ದೊಡ್ಡದಿತ್ತ ಚಿಕ್ಕದಿತ್ತ?
ಹಾಗಾಗಿ ನೋಡೋಣ, ಮಕ್ಕಳಿಗೆ ಎಲ್ಪ್ ಆಗುತ್ತಲ್ಲ,
ನೋಡೋಣ ನೋಡೋಣ
ಹೊರಗೆ ಹೋದ್ ನನಗೆ.
ಯಾವಾಗ್ಲೂ ಹಲ್ಲು ನೋವು, ಊಟ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೋಸ್ಕರ ಅಂತ ನಾವು ಹೋದ್ವಿ.
ನೀ ಸೊನ್ನೆನಪ್ಪ ಬಾಯಲ್ಲಿ ಉರಿತಲ್ಲ. ಹಾ, ಸೊನ್ನೆ ಅಲ್ಲ ಅದು.
ತುಂಬ ಹೊತ್ತು ನಿಂತ್ಕೊಂಡು ವೆಯ್ಟ್ ಮಾಡಿದ್ವಿ. ಅವ್ರು ಹೇಳಿದ್ರು, ಇವಾಗ ಆಲ್ಮೋಸ್ಟು ಹುಳಗಳೆಲ್ಲ ಬಂದಿರುತ್ತೆ, ಆ ತಟ್ಟೆಯಲ್ಲೆಲ್ಲ ತೇಲ್ತಾ ಸತ್ತೋಗ್ಬಿಟ್ಟು ತೇಲ್ತಾ ಇರುತ್ತೆ ನೋಡಿ ಅಂದರು.
ನಾಳೆ ಜ್ವರ ಹೋಗುದಿ.
ಹೌದಾ, ಹುಳಗಳು ಹೇಗಿರುತ್ತೆ, ನಿಜವಾಗ್ಲೂ ತೇಲುತ್ತಾ, ಏನು ಸುಳ್ಳು ಹೇಳ್ತಿದ್ದಾರಾ, ಅದೇನೇ ಡೌಟ್ಸ್ ತಲೇಲಿತ್ತು. ಕಂಪ್ಲೀಟ್ ಪ್ರೋಸೆಸ್ ಆಗೋವರೆಗೂ ವೆಯ್ಟ್ ಮಾಡ್ತಾನೇ ಇದ್ವಿ. ಹೆಂಗೂ ಆನ್ the way ಹೋಗ್ತಾ ಇದ್ವಲ್ಲ, ಆ ಬೋರ್ಡ್ ನೋಡಿಬಿಟ್ಟು ನಾವು ಹೌದಾ, ಫಸ್ಟ್ ಟೈಮ್ ನಮಗೂ ಎಕ್ಸ್ಪೀರಿಯನ್ಸ್ ಅದು.
ಚಾಕ್ಲೇಟ್.
ಸೊ ನೋಡಿ, ಇವಾಗ ಅವ್ರು ತೋರಿಸ್ತಾ ಇದ್ದಾರೆ ಆ ಬ್ಲ್ಯಾಕ್ ಕಲರ್ ಬೀಜಗಳೇನಿದೆ ಅದು ಅವ್ರು ಹಾಕಿರುವಂಥದ್ದು.
ಓ, ಇಲ್ಲಿ ನೋಡಿ ಮೇಘ, ಹೌದು. ಹುಳ. ನಿಜ ನಂಬಕ್ಕಾಗಲ್ಲ. ವೈಟ್ ಕಲರ್ ಇದೆ ನೋಡಿ, ಹೌದು.
ಬಟ್ ನೋಡಿ, ತುಂಬ ಸೂಕ್ಷ್ಮವಾಗಿ ನೋಡಿ, ಈ ಜಂತು ಹುಳಗಳ ಥರ ವೈಟ್ ಕಲರಲ್ಲಿ ಇದೆ ನೋಡಿ, ವೈಟ್ ಕಲರಲ್ಲಿ ತುಂಬ ತಿನ್ನಾಗಿದೆಯಲ್ಲ, ಅದೇ ಹುಳಗಳು.
ಹುಳ ನೋಡಿ. ಸತ್ತೋಗಿದೆ ಅಲ್ಲ ಅದೆಲ್ಲ. ನಮ್ ಬಾಯಲ್ಲಿ ನಿಜವಾಗ್ಲೂ ಇಷ್ಟಿರುತ್ತೇನೆ ನಾವು ನಂಬ್ತೀವ ಸರ್? ಅದ್ರೊಳಗನೆ ಇದೆ. ಅಯ್ಯಪ್ಪ.
ನಮಗಂತೂ ನೋಡಿ ತುಂಬಾ ಶಾಕ್ ಆಯಿತು.
ನೋಡಿ, ಇದ್ರೊಳಗನು ಇದೆ.
ಹೌದಲ್ವಾ, ಅವ್ರು ಇಟ್ಟಾಗ ಬರೀ ವೈಟ್, ಬರೀ ನೀರಷ್ಟೇ ಇತ್ತು ತಟ್ಟೆಯಲ್ಲಿ.
ನೋಡಿ, ಇಲ್ಲೆಲ್ಲ ಇದೆ.
ಆಮೇಲೆ ಅವ್ರು ಹಾಕಿರೋಂಥ ಬೀಜ ಅದು ಇನ್ನೇನು ಅಲ್ಲಿ ಹಾಕಿದ್ದು ಅದು
ನೋಡಿ, ಸಣ್ಣ ಸಣ್ಣಗಿದಲ್ಲ ಅದಲ್ಲ.
ಹೌದು ನೋಡಿ, ಸಣ್ಣದೇ White white.
ಇರಲೇಬೇಕು. But ಈ ವೈಟ್ ಕಲರು ಹುಳಗಳು ನಿಜವಾಗ್ಲೂ ಇದೆಯಾ,
ಹೌದು, ಕಣ್ಣಿಗೆ ಕಾಣಿಸಲ್ಲ ನೋಡಿ, ಏನ್ ಕೆಲಸ ಮಾಡ್ತೀವಿ ಅಂತ.
ಒಮ್ಮೆ ಕರ್ಕೊಬರೋಣ.
ನಮಗೇನೆ ಶಾಕ್.